ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಲೈಂಗಿಕತೆಗೆ ಸಂಬಂಧಿಸಿದ ಪ್ರತಿಯೊಂದು ಹೆಜ್ಜೆಯೂ ಬಹಳ ಮುಖ್ಯವಾಗಿರುತ್ತೆ. ಇವತ್ತಿನ ಈ ಜೀವನ ಶೈಲಿಯಿಂದಾಗಿ ಅದೆಷ್ಟೋ ಜನ ಲೈಂಗಿಕ ತೃಪ್ತಿ ಸಿಗದೆ ಹಲವಾರು ರೀತಿಯ ಅಡ್ಡದಾರಿಯನ್ನು ಹಿಡಿಯುತ್ತಾರೆ. ಇನ್ನು ಪರಸ್ಪರ ಮಾಹಿತಿ ಹಂಚಿಕೊಳ್ಳೋಕೆ ಹೋಗುವವರ ಸಂಖ್ಯೆ ಬಹಳ ಕಡಿಮೆ ಅಂತಾನೆ ಹೇಳಬಹುದು. ಆದ್ದರಿಂದ ಪ್ರತಿಯೊಬ್ಬರೂ ಲೈಂಗಿಕ ಜೀವನದ ಬಗ್ಗೆ ಸರಿಯಾದ ಮಾಹಿತಿಯನ್ನು ಹೊಂದಿರುವುದು ಬಹಳ ಮುಖ್ಯ. ಮೊದಲನೆಯದಾಗಿ, ಲೈಂಗಿಕತೆ ಎಂದರೆ ಏನು? ಇದು ಒಬ್ಬ ಮನುಷ್ಯನಿಗೆ ಯಾಕೆ ಬೇಕು? ಸ್ನೇಹಿತರೆ, ಲೈಂಗಿಕ ಕ್ರಿಯೆ ಅನ್ನೋದು ಒಬ್ಬ ಮನುಷ್ಯನ ಮೂಲಭೂತ ಅವಶ್ಯಕತೆ. ಮನುಷ್ಯ ತನ್ನ ವಂಶಾಭಿವೃದ್ಧಿಗಾಗಿ ಲೈಂಗಿಕ ಕ್ರಿಯೆಯನ್ನು ಮಾಡುತ್ತಾನೆ. ಅದೇ ರೀತಿ ಈ ಲೈಂಗಿಕ ಕ್ರಿಯೆಯಿಂದ ಒಬ್ಬ ಮನುಷ್ಯ ಒಂದು ರೀತಿಯ ಹೇಳಿಕೊಳ್ಳಲಾಗದಂತಹ ಸುಖವನ್ನು ಪಡೆಯುತ್ತಾನೆ. ಆದ್ದರಿಂದ ಅದನ್ನು ಪಡೆಯಲು ಹಾತೊರೆಯುತ್ತಿರುತ್ತಾನೆ. ಒಬ್ಬ ಮನುಷ್ಯ ಎಲ್ಲಿವರೆಗೆ ತನ್ನ ಒತ್ತಡವನ್ನ, ಮಾನಸಿಕ ಖಿನ್ನತೆಯನ್ನ ದೂರ ಇಡಲ್ವೋ ಅಲ್ಲಿವರೆಗೆ ಅವನಿಗೆ ಸಂಪೂರ್ಣ ಲೈಂಗಿಕ ಸುಖವನ್ನ ಪಡೆಯುವುದು ಸಾಧ್ಯವಿಲ್ಲ. ಯಾಕೆಂದರೆ ನೂರಾರು ಒತ್ತಡಗಳನ್ನ ಇಟ್ಟುಕೊಂಡು ಲೈಂಗಿಕ ಕ್ರಿಯೆಯನ್ನ ಮಾಡೋಕೆ ಇಂಟ್ರೆಸ್ಟ್ ಇರಲ್ಲ. ಎಲ್ಲಿವರೆಗೆ ಗಂಡು ಮತ್ತು ಹೆಣ್ಣು ಇಬ್ಬರೂ ಪರಸ್ಪರ ಸಮ್ಮತಿಸಲ್ವೋ ಅಲ್ಲಿವರೆಗೆ ಲೈಂಗಿಕ ಸುಖವನ್ನು ಪಡೆಯಲು ಸಾಧ್ಯವಿಲ್ಲ. ಸ್ನೇಹಿತರೆ, ಮುಖ್ಯವಾಗಿ ಉತ್ತಮ ಲೈಂಗಿಕ ಜೀವನಕ್ಕೆ ಗಂಡ ಮತ್ತು ಹೆಂಡತಿ ಒಬ್ಬರನ್ನೊಬ್ಬರು ಪರಸ್ಪರ ಗೌರವಿಸೋದು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿ ತನ್ನ ಲೈಂಗಿಕ ಸುಖವನ್ನು ಮಾತ್ರ ಬಯಸಿ ಲೈಂಗಿಕ ಕ್ರಿಯೆ ನಡೆಸುವುದರಿಂದ ನಿಮ್ಮ ಸಂಗಾತಿಗೆ ನಿಮ್ಮ ಮೇಲೆ ನೆಗೆಟಿವ್ ಇಂಪ್ರೆಷನ್ ಬರುವ ಸಾಧ್ಯತೆ ಹೆಚ್ಚು. ಇನ್ನು ನೀವು ಮೊದಲನೇ ಬಾರಿ ಲೈಂಗಿಕ ಜೀವನಕ್ಕೆ ಕಾಲಿಡುತ್ತಿದ್ದಾರೆ, ಈ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋ ನಿಮಗೆ ತುಂಬಾ ಉಪಕಾರಿಯಾಗಿರುತ್ತೆ. ಇಂದಿನ ಈ ಕಾಲದಲ್ಲಿ ಲೈಂಗಿಕ ಕ್ರಿಯೆಯನ್ನು ವಂಶಾಭಿವೃದ್ಧಿ ಮಾಡುವ ಉದ್ದೇಶಕ್ಕಿಂತ ಹೆಚ್ಚು ಲೈಂಗಿಕ ಸುಖಕ್ಕಾಗಿ ಮಾಡುತ್ತಾರೆ. ಗಂಡು ಮತ್ತು ಹೆಣ್ಣನ್ನ ಹೋಲಿಸಿದಾಗ ಲೈಂಗಿಕ ಕ್ರಿಯೆಯಿಂದ ಗಂಡು ಹೆಣ್ಣಿಗಿಂತ ವೇಗವಾಗಿ ಸುಖವನ್ನು ಪಡೆಯುತ್ತಾನೆ. ಸ್ನೇಹಿತರೆ, ಸಂಪೂರ್ಣ ಲೈಂಗಿಕ ಸುಖವನ್ನು ಪಡೆಯಲು ಪ್ರತಿಯೊಬ್ಬ ಮನುಷ್ಯ ಈ ಮೂರು ಹಂತಗಳಲ್ಲಿ ಸಂಭೋಗ ಕ್ರಿಯೆಯನ್ನ ಮಾಡಬೇಕಾಗುತ್ತೆ. ಮೊದಲನೆಯದು ಫೋರ್ಪ್ಲೇ, ಎರಡನೆಯದು ಸಂಭೋಗ ಅಂದರೆ ಸಾಮಾನ್ಯವಾಗಿ ಮಾಡುವ ಸಂಭೋಗ ಕ್ರಿಯೆ, ಮೂರನೆಯದು ಒಟ್ಪ್ಲೇ. ಆದರೆ ಹೆಚ್ಚಿನವರಿಗೆ ಈ ಫೋರ್ಪ್ಲೇ ಮತ್ತು ಒಟ್ಪ್ಲೇ ಬಗ್ಗೆ ಗೊತ್ತೇ ಇರಲ್ಲ. ಕೇವಲ ಸಂಭೋಗ ನಡೆಸಿ ಬರುತ್ತಾರೆ. ಒಂದು ಸಂಭೋಗ ಕ್ರಿಯೆ ಅನ್ನೋದು ಒಬ್ಬ ಗಂಡಿನ ಲೈಂಗಿಕ ಶಕ್ತಿಯ ಮೇಲೆ ನಿರ್ಧರಿತವಾಗಿದೆ. ಯಾಕೆಂದರೆ ಒಮ್ಮೆ ಗಂಡು ವೀರ್ಯ ಹೊರಚೆಲ್ಲಿದರೆ ಅಲ್ಲಿಗೆ ಆತ ಸಂಭೋಗ ಕ್ರಿಯೆಯನ್ನು ನಿಲ್ಲಿಸಿಬಿಡುತ್ತಾನೆ. ಆದರೆ ಹೆಣ್ಣಿಗೆ ಹಾಗಲ್ಲ. ಒಬ್ಬಳು ಹೆಣ್ಣು ಲೈಂಗಿಕ ಸುಖವನ್ನು ಪಡೆಯಲು ಆರಂಭಿಸೋಕೆ ಸುಮಾರು ಸಮಯ ಬೇಕಾಗುತ್ತೆ. ಇನ್ನು ಕೆಲವು ಕೇಸ್ಗಳಲ್ಲಿ ಗಂಡು ಸಂಭೋಗ ಮಾಡ್ತಿರ್ತಾನೆ, ಆದರೆ ಹೆಣ್ಣು ಬೇಗ ಆಯಾಸಗೊಳ್ಳುತ್ತಾಳೆ ಅಥವಾ ಆಸಕ್ತಿಯನ್ನ ಕಳೆದುಕೊಳ್ಳುತ್ತಾಳೆ. ಇದರಿಂದ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಲೈಂಗಿಕ ಅತೃಪ್ತಿಯನ್ನ ಹೊಂದಿರುತ್ತಾರೆ.
ಇದರಿಂದ ಇಬ್ಬರ ಮಧ್ಯೆ ಜಗಳ, ಮುನಿಸು, ವಿವಾಹೇತರ ಸಂಬಂಧ ಮುಂತಾದ ಸಮಸ್ಯೆಗಳು ಆರಂಭ ಆಗುತ್ತದೆ. ಕೆಲವು ಗಂಡಸರು ತಮಗೆ ಇಂತಹ ಸಮಸ್ಯೆ ಬಂದಾಗ ನೇರವಾಗಿ ವೇಶ್ಯೆಯರ ಸಂಘವನ್ನು ಬಯಸುತ್ತಾರೆ. ಅದಕ್ಕಾಗಿ ತನ್ನ ದುಡಿಮೆಯ ಹೆಚ್ಚಿನ ಭಾಗವನ್ನು ಖರ್ಚು ಮಾಡುತ್ತಾರೆ. ಸ್ನೇಹಿತರೇ, ಒಬ್ಬ ವ್ಯಕ್ತಿಯ ಲೈಂಗಿಕ ಜೀವನದಲ್ಲಿ ಫೋರ್ಪ್ಲೇ, ಸಂಭೋಗ ಮತ್ತು ಒಟ್ಪ್ಲೇ ಇವು ಮೂರು ಸಮಾನ ಮಹತ್ವವನ್ನು ಹೊಂದಿದೆ. ಹಾಗಾದರೆ ಈ ಫೋರ್ಪ್ಲೇ ಅಂದರೇನು? ಸ್ನೇಹಿತರೇ, ಫೋರ್ಪ್ಲೇ ಅನ್ನೋದು ಸಂಭೋಗಕ್ಕಿಂತ ಮುಂಚೆ ಮಾಡುವ ಒಂದು ಲೈಂಗಿಕ ಕ್ರಿಯೆಯ ಭಾಗ. ಇದು ಗಂಡು ಮತ್ತು ಹೆಣ್ಣು ಇಬ್ಬರ ಲೈಂಗಿಕ ಉದ್ರೇಕತೆಯನ್ನು ಹೆಚ್ಚಿಸುತ್ತೆ. ಸಾಮಾನ್ಯವಾಗಿ ಒಬ್ಬ ಗಂಡು ಒಬ್ಬಳು ಹೆಣ್ಣಿನ ಜೊತೆ ಲೈಂಗಿಕ ಕ್ರಿಯೆ ಆರಂಭಿಸುವ ಮೊದಲೇ ತನ್ನ ಮನದಲ್ಲಿ ಆಕೆಯ ಜೊತೆಗಿನ ಲೈಂಗಿಕ ಕ್ರಿಯೆಯನ್ನ ಮತ್ತು ಅವಳ ದೇಹದ ಅಂಗಾಂಗಗಳನ್ನ ಕಲ್ಪಿಸೋಕೆ ಆರಂಭಿಸುತ್ತಾನೆ. ಇದರಿಂದ ಗಂಡಿನ ಮೆದುಳು ಲೈಂಗಿಕ ಹಾರ್ಮೋನ್ನ ಬಿಡುಗಡೆ ಮಾಡುತ್ತೆ. ಇದರ ಫಲವಾಗಿ ಜನನಾಂಗ ಬಹಳ ವೇಗವಾಗಿ ಉದ್ರೇಕಕ್ಕೆ ಒಳಗಾಗಿ ಸಂಭೋಗ ಮಾಡೋಕೆ ತಯಾರಾಗುತ್ತೆ. ಆದರೆ ಹೆಣ್ಣಿಗೆ ಆ ಥರ ಆಗಲ್ಲ. ಇದರಿಂದ ಹೆಣ್ಣು ಲೈಂಗಿಕವಾಗಿ ಉದ್ರೇಕಕ್ಕೆ ಒಳಗಾಗಿರಲ್ಲ. ಇಂತಹ ಸಮಯದಲ್ಲಿ ನೀವು ಲೈಂಗಿಕ ಕ್ರಿಯೆ ಮಾಡುವುದರಿಂದ ಹೆಣ್ಣಿಗೆ ಸಂಪೂರ್ಣ ಲೈಂಗಿಕ ಸುಖ ಸಿಗುವುದಿಲ್ಲ. ಇದು ಹೀಗೆ ಮುಂದುವರೆದಾಗ ಲೈಂಗಿಕ ಅತೃಪ್ತಿ ಉಂಟಾಗಿ ಹಲವಾರು ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ. ನನ್ನ ಗಂಡನಿಗೆ ಅಥವಾ ಸಂಗಾತಿಗೆ ಕೇವಲ ಸಂಭೋಗ ಮಾತ್ರ ಸಾಕು, ನನ್ನ ಪ್ರೀತಿ ಮಾಡ್ತಾ ಇಲ್ಲ ಅನ್ನೋ ಭಾವನೆ ಮೂಡುತ್ತೆ. ಯಾಕೆಂದರೆ ಸಂಭೋಗ ಮಾಡುವಾಗ ಹೆಣ್ಣು ಸರಿಯಾಗಿ ಉದ್ರೇಕಗೊಂಡಿರುವುದಿಲ್ಲ. ಸ್ನೇಹಿತರೇ, ಫೋರ್ಪ್ಲೇ ಅನ್ನೋದು ಕೇವಲ ಲೈಂಗಿಕ ಉದ್ರೇಕ ಮಾತ್ರ ಅಲ್ಲ, ಜೊತೆ ಜೊತೆಗೆ ಗಂಡ ಹೆಂಡತಿಯರ ಮಧ್ಯೆ ಪ್ರೀತಿ ಮತ್ತು ಉತ್ತಮ ಬಾಂಧವ್ಯವನ್ನು ಹೆಚ್ಚಿಸುತ್ತೆ. ಫೋರ್ಪ್ಲೇ ಮಾಡುವುದರಿಂದ ಗಂಡ ಮತ್ತು ಹೆಂಡತಿ ಇಬ್ಬರೂ ಸಮಾನ ಉದ್ರೇಕವನ್ನು ಹೊಂದಲು ಸಾಧ್ಯವಾಗುತ್ತೆ. ಇದರಿಂದ ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ಸಮಾನ ಲೈಂಗಿಕ ಸುಖವನ್ನು ಪಡೆಯಬಹುದು. ಹೀಗೆ ಮಾಡಿದಾಗ ಗಂಡೇ ಆಗಿರಲಿ ಹೆಣ್ಣೇ ಆಗಿರಲಿ ಲೈಂಗಿಕ ಕ್ರಿಯೆಗೆ ಹೆಚ್ಚೆಚ್ಚು ಸಹಕರಿಸಲು ಆರಂಭಿಸುತ್ತಾರೆ. ಈಗ ನಿಮ್ಮ ಮನದಲ್ಲಿ ಮೂಡುತ್ತಿರಬಹುದು, ಫೋರ್ಪ್ಲೇ ಮಾಡೋದು ಹೇಗೆ? ಸ್ನೇಹಿತರೇ, ಫೋರ್ಪ್ಲೇ ಗಂಡು ಮತ್ತು ಹೆಣ್ಣಿನ ಮಧ್ಯೆ ಇರುವ ದೂರವನ್ನ ಕಡಿಮೆಗೊಳಿಸುವ ಒಂದು ಆಯುಧ ಅಂತಾನೆ ಹೇಳಬಹುದು. ಸಂಭೋಗ ಮಾಡಿದಾಗ ಏನು ಸುಖ ಸಿಗುತ್ತೋ ಫೋರ್ಪ್ಲೇ ಮಾಡಿ ಸಂಭೋಗ ಮಾಡಿದಾಗ ಆ ಸುಖ ಇಮ್ಮಡಿಯಾಗುತ್ತೆ. ಯಾಕೆಂದರೆ ಈ ರೀತಿ ಮಾಡಿದಾಗ ನೀವು ನಿಮ್ಮ ಸಂಗಾತಿಯ ಇಚ್ಛೆಗೂ ಬೆಲೆ ಕಲ್ಪಿಸುತ್ತಿದ್ದೀರಿ ಅನ್ನೋದು ಆಕೆಗೆ ಮನದಟ್ಟಾಗುತ್ತೆ. ಸ್ನೇಹಿತರೆ, ಹೆಚ್ಚಿನ ಜನರಿಗೆ ಗೊತ್ತಿರೋದು ಹೆಣ್ಣಿನ ಎದೆ ಮತ್ತು ಜನನಾಂಗ ಮಾತ್ರ ಹೆಣ್ಣಿಗೆ ಲೈಂಗಿಕ ಸುಖವನ್ನು ನೀಡೋದು ಅನ್ನೋದು.
ಆದರೆ ಇದು ತಪ್ಪಾದ ಮಾಹಿತಿ. ಹೆಣ್ಣಿನ ದೇಹದ ಪ್ರತಿಯೊಂದು ಅಂಗವೂ ಗಂಡಿನ ಸಂಪರ್ಕಕ್ಕೆ ಬಂದಾಗ ಆಕೆಗೆ ಅತಿ ಹೆಚ್ಚು ಉದ್ರೇಕವನ್ನು ನೀಡುತ್ತೆ. ಅದು ಆಕೆಯ ಕೂದಲನ್ನು ಸವರುವುದರಿಂದ ಹಿಡಿದು ಹಣೆ, ಕಣ್ಣು, ಮೂಗು, ತುಟಿ, ಕೆನ್ನೆ, ಗಲ್ಲ, ಎದೆ, ಹೊಟ್ಟೆ, ಜನನಾಂಗ, ತೊಡೆ, ಪಾದವರೆಗೆ ಎಲ್ಲಿ ಟಚ್ ಮಾಡಿದ್ರೂ ಹೆಣ್ಣು ಲೈಂಗಿಕ ಉದ್ರೇಕಕ್ಕೆ ಒಳಗಾಗುತ್ತಾಳೆ. ಕೇವಲ ಖಾಸಗಿ ಅಂಗವನ್ನು ಟಚ್ ಮಾಡಿದ್ರೆ ಅಥವಾ ಎದೆ ಭಾಗವನ್ನು ಟಚ್ ಮಾಡಿದ್ರೆ ಸುಖ ಪಡೆಯುತ್ತಾಳೆ ಅಂತೇನಿಲ್ಲ. ಫೋರ್ಪ್ಲೇ ಮಾಡುವ ಮುಖ್ಯ ಉದ್ದೇಶ ಅನ್ನೋದು ಇಬ್ಬರು ಸಮಾನವಾಗಿ ಉದ್ರೇಕಕ್ಕೆ ಒಳಗಾಗಿ ನಂತರ ಸಂಭೋಗದಲ್ಲಿ ತೊಡಗಿಸಿಕೊಂಡು ಜೊತೆಯಾಗಿ ಲೈಂಗಿಕ ತೃಪ್ತಿಯನ್ನು ಪಡೆಯೋದು. ಕೇವಲ ಯೋನಿ ಸಂಭೋಗ ಮಾಡುವುದರಿಂದ ಹೆಣ್ಣು ಸುಖ ಪಡೆಯುವುದಿಲ್ಲ. ಹೆಣ್ಣಿನ ಜನನಾಂಗದಲ್ಲಿ ಅತಿ ಹೆಚ್ಚು ಸುಖ ನೀಡುವ ಯೋನಿಯ ಒಂದು ಭಾಗ ಅನ್ನೋದು ಕ್ಲಿಟೋರಸ್ ಅಥವಾ ಚಂದ್ರನಾಡಿ. ಈ ಕ್ಲಿಟೋರಸ್ನ ಭಾಗದಲ್ಲಿ ಅತಿ ಹೆಚ್ಚು ನರಗಳು ಕೊನೆಗೊಳ್ಳುವುದರಿಂದ ಆ ಭಾಗವನ್ನ ಕೈ ಬೆರಳಿನ ತುದಿಯಿಂದ ಅಥವಾ ನಾಲಗೆಯ ಸಹಾಯದಿಂದ ಟಚ್ ಮಾಡಿದಾಗ ಹೆಣ್ಣು ಅತಿ ಹೆಚ್ಚು ಉದ್ರೇಕವನ್ನು ಪಡೆಯುತ್ತಾಳೆ. ಆದರೆ ಈ ರೀತಿ ಮಾಡುವಾಗ ಅತಿ ಹೆಚ್ಚು ತಾಳ್ಮೆ ಮತ್ತು ಶುಚಿತ್ವವನ್ನು ಹೊಂದಿರುವುದು ಬಹಳ ಮುಖ್ಯ. ಯಾಕೆಂದರೆ ಹೆಣ್ಣಿನ ಯೋನಿಯ ಭಾಗವು ಬಹಳ ಸಂಕೀರ್ಣ ಮತ್ತು ಸೆನ್ಸಿಟಿವ್ ಆಗಿರುತ್ತದೆ. ಹೆಣ್ಣಿನ ದೇಹದ ಒಂದೊಂದು ಭಾಗವನ್ನ ಬಹಳ ನಿಧಾನವಾಗಿ ಟಚ್ ಮಾಡುವುದು ಅಥವಾ ಮುತ್ತಿಡುವುದರಿಂದ ಸಂಭೋಗ ಕ್ರಿಯೆಯು ಒಂದು ಹಂತ ಮೇಲಕ್ಕೆ ಹೋಗುತ್ತೆ. ಅದೇ ರೀತಿ ಗಂಡಿನ ಫೋರ್ಪ್ಲೇಯ ವಿಷಯಕ್ಕೆ ಬಂದಾಗ ಗಂಡಿನ ಎದೆಯ ನಿಪ್ಪಲ್ನ ಭಾಗ, ಜನನಾಂಗ, ಕತ್ತು, ತುಟಿ, ಬೆನ್ನು, ವೃಷಣಗಳು ಇವುಗಳನ್ನು ನಿಧಾನವಾಗಿ ಟಚ್ ಮಾಡುವುದು ಅಥವಾ ಮುತ್ತಿಡುವುದರಿಂದ ಗಂಡಿಗೆ ಲೈಂಗಿಕ ಉದ್ರೇಕ ಹೆಚ್ಚಾಗುತ್ತೆ. ಪರಸ್ಪರ ಈ ರೀತಿ ಹೆಚ್ಚು ಸಮಯ ಫೋರ್ಪ್ಲೇನಲ್ಲಿ ತೊಡಗಿಸಿಕೊಂಡು ಆಮೇಲೆ ಸಂಭೋಗ ಮಾಡಿದರೆ ಇಬ್ಬರು ಸಂಪೂರ್ಣ ಲೈಂಗಿಕ ಸುಖವನ್ನು ಪಡೆಯಬಹುದು. ಆದಷ್ಟು ಗಂಡ ಮತ್ತು ಹೆಂಡತಿ ತಮ್ಮ ಇಚ್ಛೆಗಳನ್ನ ಪರಸ್ಪರ ಹಂಚಿಕೊಳ್ಳಿ, ದೇಹದ ನೈರ್ಮಲ್ಯತೆಯನ್ನ ಕಾಪಾಡಿಕೊಳ್ಳಿ. ಇದು ಉತ್ತಮ ಜೀವನ ನಿಭಾಯಿಸಲು ಸಹಕಾರಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೊಸೊಬ್ಬರು ಚಾನೆಲ್ ನೋಡ್ತಾ ಇದ್ದರೆ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.